Chikkamagaluru ತಾಲೂಕಿನ ಅಂಬಳೆ ಹೋಬಳಿಯ ಹದ್ದಿಗಿಡದ ಹನ್ನೆರಡು ಗುಂಟೆ ರಸ್ತೆ ಜಾಗವನ್ನು ಅಕ್ರಮವಾಗಿ ಒತ್ತುವರಿ ಮಾಡಲಾಗಿದ್ದು, ಮಾನ್ಯ ಚಿಕ್ಕಮಗಳೂರು ತಹಶೀಲ್ದಾರ್ ಆದೇಶದ ಮೇರೆಗೆ ಸರ್ಕಾರಿ ರಸ್ತೆಯನ್ನು ಸರ್ವೆ ಮಾಡಿ ತೆರವುಗೊಳಿಸಲು ಅಧಿಕೃತ ಆದೇಶವನ್ನು ನೀಡಲಾಗಿದೆ. ಇನ್ನು ಅನೇಕ ವರ್ಷಗಳಿಂದ ಸಾರ್ವಜನಿಕರು ಓಡಾಡಲು ಬಳಸುತ್ತಿದ್ದ ರಸ್ತೆ ಇದಾಗಿದ್ದು, ಈ ರಸ್ತೆ ಕದ್ರಿಮಿದ್ರಿಯಿಂದ ಬಿಕ್ಕೆಮನೆ ಹೋಗುವ ದಾರಿ ಮಧ್ಯೆ ಒತ್ತುವರಿಯಾಗಿರುವ ಹನ್ನೆರಡು ಗುಂಟೆ ಜಾಗವನ್ನ ಸರ್ವೆ ನಡೆಸಿ ತೆರವುಗೊಳಿಸಲು ಮಳಲೂರು ಗ್ರಾಮ ಲೆಕ್ಕಾಧಿಕಾರಿ ಹಾಗೂ ಆರ್ಐ ಅವರಿಗೆ ತಹಶೀಲ್ದಾರ್ ಸೂಚನೆಯನ್ನ ನೀಡಿದ್ದಾರೆ.
ಕದ್ರಿಮಿದ್ರಿಯಿಂದ ಕೆಸುವಿನ ಮನೆ ಬಿಕ್ಕೆ ಮನೆ ಹೋಗೋ ದಾರಿನಲ್ಲಿ ಸರ್ಕಾರಿ ರಸ್ತೆ ಒತ್ತುವರಿ ಆಗಿರೋದ್ರಿಂದ ಅದನ್ನು ಇವತ್ತು ನಾವು ತೆರವಿಗೆ ಬಂದಿದ್ದೀವಿ. ಏನಂದರೆ ತುಂಬ ವರ್ಷಗಳಿಂದ ಇದನ್ನು ಬಳಸ್ತಿದ್ರು ಅಂತ ಸಾರ್ವಜನಿಕರು ಹೇಳ್ತಾರೆ. ನಾವೀಗ ನಕಾಶೆ ಎಲ್ಲಾನು ನೋಡಿಬಿಟ್ಟು ನಾವೇನು ದಾಖಲೆಗಳನ್ನು ಆಧಾರವಾಗಿ ಇಟ್ಟುಕೊಂಡು ಇವತ್ತಿನ ದಿನ ಹನ್ನೆರಡು ಗುಂಟೆ ಒತ್ತುವರಿ ಆಗಿದೆ ಅಂತ ನಾವು ಅದನ್ನು ಇವತ್ತು ತೆರವಿಗೆ ಬಂದಿದ್ದೀವಿ. ತೆರವು ಕಾರ್ಯ ನಡೀತಾ ಇದೆ
ಗ್ರಾಮದ ಎಷ್ಟು ವರ್ಷದಿಂದ ಸಮಸ್ಯೆ ಇದೆ ಮೇಡಮ್ ಇದು?
ಸರ್. ಇದು ಮೊದಲಿಂದ ಎಲ್ಲ ರೂಢಿಯಲ್ಲಿತ್ತು ಈ ರಸ್ತೆ, ಆಗೇನು ಪ್ರಾಬ್ಲಮ್ ಆಗಿರಲಿಲ್ಲ. ಯಾವಾಗ ಇದು ರಸ್ತೆ ಡಾಂಬರೀಕರಣ ಆಗೋದಕ್ಕೆ ಸ್ಯಾಂಕ್ಷನ್ ಆಯಿತು, ಆಗಿಂದ ಇವಾಗ ನಮ್ಮ ಜಾಗ ನಮ್ಮ ಜಾಗ ಅಂತಂದ್ಬಿಟ್ಟು ಆಜುಬಾಜುದಾರರಿಗೆ ಸ್ವಲ್ಪ ವಾದ ವಿವಾದ ನಡೆದ್ಬಿಟ್ಟು ಈಗ ಅದು ಒಂದು ಫೈನಲ್ ಹಂತಕ್ಕೆ ಬಂದಿದೆ.
ಕೆಲವರು ಬಿಟ್ಕೊಡೋಕೆ ರೆಡಿ ಇದ್ದಾರೆ, ಕೆಲವರು ನಮ್ಮದು ನಮ್ಮದೇ ನಾವು ಬಿಟ್ಕೊಡಲ್ಲ ಅಂತ ವಾದ ಮಾಡ್ತಿದ್ದಾರೆ ಕೆಲವರು.
ವಾದ ಮಾಡ್ತಾರೆ. ಹಂಗಾಗಿ ನಾವು ಏನು ಮಾಡ್ತಿದ್ವಿ, ನಕಾಶೆ ಕಂಡ ದಾರಿ ನಮಗೆ ಸ್ಕೆಚ್ ಇರುತ್ತೆ, ಅದನ್ನ ಆಧಾರವಾಗಿ ಇಟ್ಕೊಂಡು ನಾವು ತೆರವಿಗೆ ಬಂದಿರೋದು ಸರ್.
ಈಗ ಅಪೋಸ್ ಮಾಡೋರಿಗೆ ಈಗ ಇದು ಮಾಡಿದ್ರೆ ಏನು ಮಾಡ್ತಾರೆ? ಅಪೋಸ್ ಮಾಡ್ತಾರೆ ಕೆಲವರು.
ಅಪೋಸ್ ಮಾಡೋದು ಏನಿದ್ರು ಇದು ನಕಾಶೆ ಕಂಡ ದಾರಿ ಅನ್ನೋದು ಮೂಲ ದಾಖಲಿನಲ್ಲಿ ನಮ್ಮದು ಇರುತ್ತೆ, ಅದು ಹಳೆ ವರ್ಷದಲ್ಲಿ ಆಗಿರೋದು ಎಲ್ಲ ಲ್ಯಾಂಡ್ ಕ್ಲಾಸಿಫಿಕೇಶನ್ ಅಲ್ಲಿ. ಅದ್ರ ಆಧಾರದ ಮೇಲೆ ಯಾರು ಮಾತಾಡೋಕ್ಕಾಗಲ್ಲ ಅಲ್ವಾ.
ಎಷ್ಟು ತೆರವು ಮಾಡ್ತೀರಾ ಮೇಡಮ್ ಈಗ?
ಹನ್ನೆರಡು ಗುಂಟೆ ಒತ್ತುವರಿ ಆಗಿದೆ ಸರ್, ಅದನ್ನು ಮಾತ್ರ ಒತ್ತುವರಿ ತೆರವು ಮಾಡ್ತೀವಿ.
ಹಾಂ ಹಾಂ. ಯಾರಿಂದ ಆದೇಶ ಆಗಿದೆ?
ಮಾನ್ಯ ತಹಶೀಲ್ದಾರ್ ಅವರಿಂದ ಆದೇಶ ಆಗಿದೆ ಸರ್.
ಇದು ರಸ್ತೆ ಮತ್ತೆ ಮರು ನಿರ್ಮಾಣ ಯಾವಾಗ ಮೇಡಮ್ ಇದು?
ಈ ಒತ್ತುವರಿ ಕಾರ್ಯ ಆದ ತಕ್ಷಣ ಅವರು ನಿರ್ಮಾಣ ಕಾರ್ಯ ಕೈಗೊಳ್ತಾರೆ.
ಈ ಹಸ್ತಾಂತರ ಈಗ ಯಾವಾಗ ಆಗುತ್ತೆ ಹಸ್ತಾಂತರ?
ಇದು ಹಸ್ತಾಂತರ ಅಂತ ಆಗಲ್ಲ, ಇದು ಸರ್ಕಾರಿ ಜಾಗನೇ ಅಲ್ವಾ, ಜಸ್ಟ್ ನಾವು ತೆರವು ಮಾಡಿಬಿಡ್ತೀವಿ, ಅವ್ರು ಮಾಡ್ತಾರೆ.
ಇಲ್ಲ ಪಂಚಾಯತಿಗೆ ಯಾವಾಗ ಹಸ್ತಾಂತರ ಆಗುತ್ತೆ?
ಸಾರ್ವಜನಿಕ ರಸ್ತೆನೇ ಇರೋದು, ಇದ್ರಲ್ಲಿ ಹಸ್ತಾಂತರ ಅಂತ ಏನು ಬರೋದಿಲ್ಲ.
ಒಟ್ಟು ತೆರವು ಮಾಡಿ ಬಿಡ್ತೀರಾ?
ತೆರವು ಮಾಡಿಬಿಟ್ಟು ನಾವು ಅವರು ಕನ್ಸ್ಟ್ರಕ್ಷನ್ ಕ್ಲಿಯರ್ ಮಾಡ್ಕೋತಾರೆ ಅಷ್ಟೇ ಬರೋದು.
ಕದ್ರಿಮಿದ್ರಿ ಗ್ರಾಮದ ಅಂಬಳೆ ಹೋಬಳಿ ಕದ್ರಿಮಿದ್ರಿ ಗ್ರಾಮದ ಸರ್ವೆ ನಂಬರ್ ಹದಿನಾರು ಮತ್ತು ಇನ್ನೂರ ಎಪ್ಪತ್ನಾಲ್ಕು ಮತ್ತು ಒಂದು ಈ ಸರ್ವೆ ನಂಬರ್ಗಳ ಮಧ್ಯೆ ಇರತಕ್ಕಂಥ ಹದ್ದಿ ಗಿಡದ ರಸ್ತೆ. ಈ ಹದ್ದಿ ಗಿಡದ ರಸ್ತೆ ಬಹುಶಃ ಸರ್ವೆ ರಿಪೋರ್ಟ್ ಪ್ರಕಾರ ಐವತ್ತರಿಂದ ಅರವತ್ತಡಿ ಅಗಲ ಹದ್ದಿ ಗಿಡದ ರಸ್ತೆ ಸರ್ಕಾರಿ ರಸ್ತೆನೇ ಇದೆ ಅಂತಕ್ಕಂಥ ನಕ್ಷೆ ದೃಢಪಟ್ಟಿದೆ. ಮುಂಚೆಯಿಂದ ಈ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸ್ತಕ್ಕಂಥ ರಸ್ತೆ ಏನಿತ್ತು, ಇದು ಹತ್ತರಿಂದ ಹನ್ನೆರಡು ಅಡಿ ರಸ್ತೆ ಇತ್ತು. ಆ ಹನ್ನೆರಡು ಅಡಿ ರಸ್ತೆನ ಈಗ P M J S Y ಯೋಜನೆ ಅಡಿನಲ್ಲಿ ಅಗಲೀಕರಣಗೊಳಿಸಲಿಕ್ಕೆ ಪ್ರಾರಂಭ ಮಾಡಿದಾಗ ನಾನು ದಾಖಲೆಗಳ ಮೂಲಕ ಇಲಾಖೆಗೆ ಮತ್ತೆ P M J S Y ಇಂಜಿನಿಯರ್ಸ್ಗೆ, contractor ಎಲ್ರಿಗೂ ಹೇಳಿದೆ, ಸರ್ಕಾರಿ ರಸ್ತೆ ಬಲಬದಿನಲ್ಲಿದೆ, ಸರ್ಕಾರಿ ಜಾಗದಲ್ಲಿ ಸರ್ಕಾರಿ ರಸ್ತೆ ಮಾಡಿ, ಖಾಸಗಿ ಜಾಗದಲ್ಲಿ ರಸ್ತೆ ಮಾಡಿದ್ರೆ ಯಾವಾಗಲೂ ಸಮಸ್ಯೆ ಉಂಟಾಗ್ತದೆ. ಇವತ್ತು ನನ್ನ ಜಾಗದಲ್ಲಿ ನೀವು ಒತ್ತಾಯ ಮಾಡಿ ನನ್ನ ಜಾಗದಲ್ಲಿ ರಸ್ತೆ ಒತ್ತುವರಿ ಮಾಡಿ, ಒತ್ತಾಯ ಮತ್ತು ಒತ್ತುವರಿ ಅತಿಕ್ರಮಣ ಮಾಡಿ ನನ್ನ ಜಾಗದಲ್ಲಿ ರಸ್ತೆ ಮಾಡಿದ್ರೆ ಪುನಃ ನಾಳೆ ದಿವಸ ರಸ್ತೆ ನನ್ನ ಜಾಗದಲ್ಲಿದ್ದಾಗ ಕಾಂಪ್ಲಿಕೇಶನ್ ಇದ್ದೇ ಇರ್ತದೆ. ಹಾಗಾಗಿ ಸರ್ಕಾರಿ ರಸ್ತೆಗೆ ಸರ್ಕಾರದ್ದೇ ಜಾಗ ಲಭ್ಯ ಇರೋದ್ರಿಂದ ದಯಮಾಡಿ ಅಗಲೀಕರಣವನ್ನ, ಈಗ ಇರ್ತಕ್ಕಂಥ ಹತ್ತರಿಂದ ಹನ್ನೆರಡು ಅಡಿ ಏನ್ ರೋಡ್ ಚಿಕ್ಕ ರೋಡ್ ರಸ್ತೆ ಇತ್ತು, ಹದಿನೈದು ಅಡಿ ಒಳಗಿತ್ತು ರಸ್ತೆ, ಅದನ್ನ ಅಗಲೀಕರಣ ಮಾಡ್ತಕ್ಕಂಥ ನಿಮಗೆ ಈಗ ಏನು ಅಗಲೀಕರಣಕ್ಕೆ ಅವಶ್ಯಕತೆ ಇರ್ತಕ್ಕಂಥ ಜಾಗವನ್ನ ಸರ್ಕಾರಿ ಜಾಗದಲ್ಲೇ ತಗೊಳ್ಳಿ ಅಂತ ನಾನು ವಿನಂತಿ ಮಾಡಿದ್ದೆ. ಅದರಂತೆ ತಹಸೀಲ್ದಾರರು, ಮಾನ್ಯ ತಹಸೀಲ್ದಾರರು ಹಾಗೂ ಸರ್ವೆ ಇಲಾಖೆ, ಭೂಮಾಪನ ಇಲಾಖೆಯವರೆಲ್ಲರೂ ಸರ್ವೆಯನ್ನ ಮಾಡಿ ಆ, ಸರ್ಕಾರಿ ರಸ್ತೆ ಹದ್ದಿಗಿಡದ ರಸ್ತೆ ಜಾಗ ಎಲ್ಲಿದೆ ಅಂತ ಗುರುತಿಸಿದ್ದಾರೆ. ಆ ಜಾಗವನ್ನ ಇತರೆಯವರು ಕೆಲವರು ಒತ್ತುವರಿ ಮಾಡಿದ್ರು. ಅದನ್ನ ಇಂದಿನ ದಿನ ಒತ್ತುವರಿನ ಸರ್ಕಾರಿ ಜಾಗದ ಒತ್ತುವರಿನ ಸರ್ಕಾರಿ ರಸ್ತೆ ಜಾಗದ ಒತ್ತುವರಿನ ತೆರವುಗೊಳಿಸಿ ಅಲ್ಲಿ ಸಾರ್ವಜನಿಕರ ಅನುಕೂಲಕ್ಕೆ ರಸ್ತೆ ಮಾಡಿಕೊಡ್ಲಿಕ್ಕೆ ಅನುವು ಮಾಡಿಕೊಡ್ಬೇಕು ಅಂತ ನಾನು ಕೂಡ ವಿನಂತಿ ಮಾಡಿದ್ದೆ. ಅದಕ್ಕೆ ಸ್ಪಂದಿಸಿದ್ದಾರೆ. ಇವತ್ತು ತೆರವು ಕಾರ್ಯ ನಡೀತಾ ಇದೆ. ತೆರವು ಕಾರ್ಯ ನಡೆದು ಸಾರ್ವಜನಿಕ ಜಾಗ ಸಾರ್ವಜನಿಕರ ಉಪಯೋಗಕ್ಕೆ ಮೀಸಲಾಗಿರಲಿ ಅಂತ ಹೇಳಿ ತಮ್ಮೆಲ್ಲರ ಮುಖಾಂತರ ನಾನು ವಿನಂತಿ ಮಾಡ್ಕೊಳ್ತೀನಿ.
ಯಾರು ಇದ್ದಾರೆ ಸರ್?
ಹಾ,
ಲೋಕಲ್ಸ್ ಯಾರು ಇದ್ದಾರೆ?
ಲೋಕಲ್ಸ್ ತುಂಬಾ ಜನ ಇದ್ದಾರೆ. ನಮ್ಮ ಊರಿನವ್ರು ಇಲ್ಲಿ ತುಂಬಾ ಜನ ಇದ್ದಾರೆ. ಬಸವರಾಜ್ ಇದ್ದಾರೆ, ಪ್ರಕಾಶ್ ಇದ್ದಾರೆ, ಕುಂಬ್ಳೇಶ್ ಇದ್ದಾರೆ, ರವಿ ಇದ್ದಾರೆ, ಹಾಲ್ಚಂದ್ರೇಗೌಡರು ಇದ್ದಾರೆ, ಕಲ್ಲೇಶ್ ಇದ್ದಾರೆ, ರಾಜು ಇದ್ದಾರೆ, ಶಿವಕುಮಾರ್ ಇದ್ದಾರೆ, ತುಂಬಾ ಜನ ಇದ್ದಾರೆ. ಗ್ರಾಮಸ್ಥರು ತುಂಬಾ ಜನ ಇದ್ದಾರೆ ಸರ್.
ಸರ್, ಒತ್ತುವರಿ ಮಾಡ್ಕೊಂಡವ್ರು.
ಇನ್ನೂರ ಎಪ್ಪತ್ನಾಲ್ಕು ಬಾರ್ ಒಂದು ಮತ್ತೆ ಸರ್ವೆ ನಂಬರ್ ಒಂದು, ಇನ್ನೂರ ಎಪ್ಪತ್ನಾಲ್ಕು ಬಾರ್ ಎರಡು, ಮೂರು ಸರ್ವೆ ನಂಬರ್ನವರು ಒಬ್ಬರು ಐದು ಗುಂಟೆ ಒತ್ತುವರಿ ಮಾಡಿದ್ದಾರೆ, ಮತ್ತೊಬ್ಬರು ಐದು ಗುಂಟೆ ಒತ್ತುವರಿ ಮಾಡಿದ್ದಾರೆ, ಮತ್ತೊಬ್ಬರು ಎರಡು ಗುಂಟೆ ಒತ್ತುವರಿ ಮಾಡಿದ್ದಾರೆ. ಒಟ್ಟು ಹನ್ನೆರಡು ಗುಂಟೆ ಒತ್ತುವರಿ ಇದೆ ಅಂತ ಕಂಡು ಬಂದಿದೆ. ಆ ಒತ್ತುವರಿನ ಸರ್ಕಾರಿ ಜಾಗನ ಸರ್ಕಾರ ಉಳಿಸ್ಕೋಬೇಕಾದ್ದು ಸರ್ಕಾರದ ಕರ್ತವ್ಯ. ನಾನು ಯಾರ್ದು ತೆರವುಗೊಳಿಸಿ ಅಂತ ನನ್ನ ಒತ್ತಾಯ ಅಥವಾ ಇನ್ನೊಬ್ರಿಗೆ ತೊಂದರೆ ಕೊಡ್ಬೇಕು ಅನ್ನೋ ಉದ್ದೇಶ ಅಲ್ಲ. ದಾಖಲೆ ಪ್ರಕಾರ ಸರ್ಕಾರದ ಜಾಗದಲ್ಲಿ ಸರ್ಕಾರಿ ರಸ್ತೆ ಪಾಸ್ ಆದಾಗ ಇನ್ ಫ್ಯೂಚರ್ ಯಾವುದೇ ಕಾಂಪ್ಲಿಕೇಶನ್ ಕ್ರಿಯೇಟ್ ಆಗೋದಿಲ್ಲ. ಉದಾಹರಣೆಗೆ ಯಾರದೇ ಜಾಗದಲ್ಲಿ ಇವತ್ತು ರಸ್ತೆ ಹಾಕಿ ಹೋದ್ರು ಕೂಡ ಇನ್ನು ಮುಂದಿನ ದಿನಮಾನಗಳಲ್ಲಿ ಆ, ಯಾವುದೇ ಒಂದು ಸೇಲ್ ಸೇಲ್ ಪರ್ಪಸ್ ಇರ್ಬೋದು, ಲೇಔಟ್ ಆಗ್ಬೋದು, ಅಥವಾ ಯಾವುದೇ ಕಾರ್ಯಗಳನ್ನು ಕೈಗೊಂಡಾಗ ಅದು ಮತ್ತೆ ಮತ್ತೆ ಕಾಂಪ್ಲಿಕೇಶನ್ ರೈಸ್ ಆಗ್ತಕ್ಕಂಥದ್ದೇ, ತಕರಾರು ಉದ್ಭವ ಆಗತಕ್ಕಂಥದ್ದೇ. ಅದರಿಂದ ಅದು ಆಗೋದು ಬೇಡ. ಸರ್ಕಾರಿ ಜಾಗದಲ್ಲಿ ಸರ್ಕಾರಿ ರಸ್ತೆ, ಗ್ರಾಮಸ್ಥರ ಅಭಿಪ್ರಾಯನೂ ಅದೇ ಕೂಡ, ನನ್ನ ಅಭಿಪ್ರಾಯನೂ ಅದೇ.
Isiri Today, voice of democracy.